ನಿನ್ನೆ ದರ್ಶನ್ ಅವರು ಮತ್ತೆ ಅಪ್ಪನಕಾರದಲ್ಲಿ ಆರಾಮಾಗಿ ಟೀ ಕುಡಿತಾ ಸಿಗರೇಟ್ ಎಲ್ಲ ಸೇರ್ತಿರೋಂಥದ್ದೆಲ್ಲ ಇದೆ. ಹಾಗಾಗಿ ಈ ವಿಚಾರ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅಂದ್ರೆ ಜೈಲು ಸೇರುವಂತದ್ದು ಅವರ ಒಂದು ಏನ್ ತಪ್ಪು ಮಾಡಿದ್ದಾರೆ ಅದರಿಂದ ಮುಕ್ತ ಆಗ್ಲಿ ಅಥವಾ ಆ ಕಳಂಕ ಕಾಡ್ಲಿ ಅನ್ನೋಂಥದ್ದು, ಪರಿವರ್ತನೆ ಆಗ್ಲಿ ಅನ್ನೋಂಥದ್ದು. ಸೊ ಈ ವಿಚಾರದಲ್ಲಿ ಯಾಕೆ ಈ ತರ ಆಗ್ತಾ ಇದೆ? ಸರ್ಕಾರ ಎಲ್ಲೊಂದ್ ಕಡೆ ಲೋಪ ಎಸಗ್ತಿದ್ಯಾ?
ಈಗಾಗಲೇ ಸರ್ಕಾರ ಸ್ವತಃ ಉಪಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಅವ್ರು ನಾನು ಭೇಟಿ ಮಾಡಿದ್ದಾರೆ, ನನ್ನ ಸಹಾಯಕ್ಕೆ ಬಂದಿದ್ದರು ಅನ್ನೋ ಹೇಳಿಕೆಯನ್ನು ನಾನು ನೋಡಿದ್ದೀನಿ. ಇವತ್ತು ಆ ಜೈಲುಗಳು ಮೊನ್ನೆ ತಾನೇ ಒಂದು 4-5 ದಿನದಿಂದ ಇಡೀ ಜೈಲಿಗೆ ರೈಡ್ ಆಯಿತು. ಪೊಲೀಸರು ರೈಡ್ ಮಾಡಿದ್ರು. ರೈಡ್ ಮಾಡಿ ಅಲ್ಲಿರೋ ಏನೇನಿದೆಯೋ ಮೊಬೈಲ್ಗಳು ಎಲ್ಲ ಸೀಸ್ ಮಾಡಿದ್ರು. ಅಕ್ರಮ ಏನು ನಡೀತಾ ಇತ್ತೋ ಅದೆಲ್ಲವನ್ನು ತಡೆಗಟ್ಟುವಂಥ ಕೆಲಸವನ್ನು ಮಾಡಿದ್ರು. ಅದಾಗಿದ್ದು 4-4 ದಿನಕ್ಕೆ ಈ ಫೋಟೋ ತೆಗಿಯೋಕೆ ಮೊಬೈಲ್ ಎಲ್ಲಿಂದ ಬಂತು? ಫೋಟೋ ತೆಗಿಯೋಕೆ ಮೊಬೈಲ್ ಎಲ್ಲಿಂದ ಬಂತು? ಅದು ದೊಡ್ಡ ಪ್ರಶ್ನೆ. ಮತ್ತು ಅಲ್ಲಿ ಆ ಥರ ರಾಜಾರೋಷವಾಗಿ ಕಾಫಿ, ತಿಂಡಿ, ಸಿಗರೇಟು ಇವೆಲ್ಲ ಕೊಡೋವಂಥದ್ದು ಏನು ಆಗ್ತಾ ಇದೆ, ಇದಕ್ಕೆ ಸರ್ಕಾರ ಉತ್ತರ ಕೊಡಬೇಕು. ಸರ್ಕಾರ ನುಳ್ಚ್ಕೊಳ್ಳೋವಂಥ ಪ್ರಯತ್ನವನ್ನು ಮಾಡೋದು. ಒಂದು ಕಡೆ ಅವ್ರನ್ನ ಭೇಟಿ ಮಾಡಿ ನಾನು ಸಹಾಯ ಮಾಡ್ತೀನಿ ಅನ್ನೋ ಒಂದು ಸಂದೇಶ ಕೊಡೋದು, ಇನ್ನೊಂದು ಕಡೆ ಈ ಥರ ಜೈಲುಗಳಲ್ಲಿ ರಾಜಾರೋಷವಾಗಿ ಈ ಮಾದಕ ವಸ್ತುಗಳನ್ನೆಲ್ಲ ಕೊಡೋವಂಥ ಒಂದು ಆಗ್ತಾ ಇದ್ದಾರೆ. ರಾಜ್ಯದಲ್ಲಿ ಈಗಾಗಲೇ ಕಾನೂನು ಸುವ್ಯವಸ್ಥೆ ಕುಸಿದೋಗಿದೆ ಅಂತ ನಾವು ಹೇಳ್ಬಿಟ್ಟಿದ್ದೀರಿ. ಈಗ ಆಲ್ರೆಡಿ ಕಾನೂನು ಇಲ್ಲ, ಸುವ್ಯವಸ್ಥೆನೂ ಇಲ್ಲ ರಾಜ್ಯದಲ್ಲಿ. ಈಗ ಜೈಲ್ದು ಒಂದು ನಿದರ್ಶನ ಅದಕ್ಕೆ. ನಾವು ಇಷ್ಟು ದಿನದಿಂದ ಹೇಳ್ತಾ ಇದ್ರಲ್ಲ, ಈಗ ರೇಪ್ಗಳಾಗ್ತಾ ಇರೋವಂಥದ್ದು, ದರೋಡೆ ಆಗ್ತಾ ಇರೋದು, ಮರ್ಡರ್ ಆಗ್ತಾ ಇರೋವಂಥದ್ದು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಯಾರು ಕೇಳೋರು ದಿಕ್ಕಿಲ್ಲ ಆ ಪರಿಸ್ಥಿತಿ. ಸರ್ಕಾರ ಉಳೀತೋ ಹೋಗುತ್ತೋ ಅನ್ನೋದರಲ್ಲೇ ಅವರಿರೋ ಅಂಥ ಎಲ್ಲ ಮಂತ್ರಿಗಳು ಕಾಯ್ತಾ ಇದ್ದಾರೆ. ಕೆಲವು ಮಂತ್ರಿಗಳು ಇನ್ನೊಬ್ಬರು ಮುಖ್ಯಮಂತ್ರಿ ಆದರೆ ನನಗೆ ನಾನು ಒಳ್ಳೆ ಪವರ್ಫುಲ್ ಖಾತೆ ಸಿಗುತ್ತೆ ಅಂತ ಕೆಲವರು, ಇನ್ನು ಕೆಲವ್ರಿಗೂ ಯಾರು ಬೆಂಬಲಿಗರಿದ್ದಾರೆ ಸಿದ್ದರಾಮಯ್ಯ ಅವ್ರಿಗೆ ನಮ್ಮ ಖಾತೆನೇ ಹೊರಟೋಗ್ಬಿಟ್ರೆ ನಮ್ಮ ಕತೆ ಏನಪ್ಪ ಅಂತ ಇವರು. ಈ ಚಿಂತೆಯಲ್ಲಿ ಇಡೀ ರಾಜ್ಯ, ಅಂದರೆ ಈ ಚಿಂತೆಯಲ್ಲಿ ಇಡೀ ರಾಜ್ಯದ ಕಾಂಗ್ರೆಸ್ ಅವರು ಒಂಥರ ಬಕಪಕ್ಷಿ ರೀತಿ ಕಾಯ್ತಾ ಇದ್ದಾರೆ, ಏನಾಗೋಗ್ತೈತೋ ಏನಾಗೋಗ್ತೈತೋ. ಆ ಪರಿಸ್ಥಿತಿಯಲ್ಲಿ ಇವತ್ತು ಆ ಜೈಲಲ್ಲಾದಂಥ ಘಟನೆ ನಿಜಕ್ಕೂ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಉತ್ತರವನ್ನು ಕೊಡಬೇಕಾಗಿದೆ. ಕಾನೂನು ಸುವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ನೀವು ಕರೆಕ್ಟಾಗಿ ಉತ್ತರವನ್ನು ಕೊಡಿ. ಸುಮ್ಮನೆ ತನಿಖೆ ಮಾಡ್ತೀನಿ ನೋಡ್ತೀನಿ ಅಂದರೆ ಉಪಯೋಗ ಏನೂ ಆಗಲ್ಲ.